ರಾಜ್ಯದಲ್ಲಿ ಮುಂಗಾರು ಮಳೆ ಚುರುಕುಗೊಂಡಿದ್ದು ಕೃಷಿ ಚಟುವಟಿಕೆ ಆರಂಭ ಆಗಿದೆ. ಆದರೆ ಬಿತ್ತನೆಗೆ ಗೊಬ್ಬರದ ಕೊರತೆ ಎದುರಾಗಿದೆ. ರಾತ್ರಿ ಹಗಲು ಕಾದ್ರೂ ರೈತರಿಗೆ ಗೊಬ್ಬರ ಸಿಗ್ತಾ ಇಲ್ಲ. ಹೀಗಾಗಿ ಮಣ್ಣು ತಿಂದು ರೈತರು ಆಕ್ರೋಶ ಹೊರಹಾಕಿದ್ದಾರೆ.
ರಾಜ್ಯದಾದ್ಯಂತ ರಸಗೊಬ್ಬರದ ಬರ, ರೈತರು ಕಂಗಾಲು. ಎಲ್ಲಿಗೆ ಹೋಗಿ ಕೇಳಿದ್ರೂ ನೋ ಸ್ಟಾಕ್ ಬೋರ್ಡ್. ಹಲ್ಲಿದ್ದರೆ ಕಡಲೆ ಇಲ್ಲ, ಕಡಲೆ ಇದ್ದರೆ ಹಲ್ಲಿಲ್ಲ ಎಂಬ ಸ್ಥಿತಿ ರೈತರದ್ದು. ರಾಜ್ಯದಾದ್ಯಂತ ಉತ್ತಮ ಮಳೆಯಾಗ್ತಿದ್ದು ಬಿತ್ತನೆ ಕಾರ್ಯ ಆರಂಭವಾಗಿದೆ. ಆದರೆ ರೈತರಿಗೆ ಗೊಬ್ಬರವೇ ಸಿಕ್ಕಿಲ್ಲ. ಮಳೆ ಬಂದಾಗ ಗೊಬ್ಬರ ಸಿಗಲ್ಲ, ಗೊಬ್ಬರ ಸಿಕ್ಕಾಗ ಮಳೆ ಬರಲ್ಲ ಎಂಬ ಸ್ಥಿತಿಯಲ್ಲಿರೋ ರೈತರು ಬೆಳಗ್ಗೆ ಐದು ಗಂಟೆಗೆ ಸಹಕಾರ ಸಂಘಗಳ ಮುಂದೆ ರಸಗೊಬ್ಬರಕ್ಕಾಗಿ ಕ್ಯೂ ನಿಲ್ಲುತ್ತಿದ್ದಾರೆ.
ಯೂರಿಯಾ ಗೊಬ್ಬರದ ಕೃತಕ ಅಭಾವ ಸೃಷ್ಟಿಯಾಗಿರ್ತಕ್ಕಂಥದ್ದು. ಬಹುತೇಕ ಜಿಲ್ಲೆಗಳಲ್ಲಿ ಯೂರಿಯಾ ಗೊಬ್ಬರದ ಕೊರತೆ ಇದೆ. ಅದರಂತೆ ಕೊಪ್ಪಳದಲ್ಲೂ ಕೂಡ ಯೂರಿಯಾ ಗೊಬ್ಬರದ ಕೊರತೆ ಕಂಡು ಬಂದಿದ್ದು, ಈಗ ಸಹಕಾರಿ ಸಂಘಗಳ ಮುಂದೆ ನೋ ಸ್ಟಾಕ್ ಅನ್ನೋ ಬೋರ್ಡ್ ಹಾಕಿರ್ತಕ್ಕಂಥದ್ದು. ಸದ್ಯ ನಾವು ಈಗ ಕೊಪ್ಪಳದ ತಾಲೂಕಾ ಹುಟ್ಟುವಳಿ ಸಹಕಾರ ಸಂಘ ಏನಿದೆ ಅದರ ಮುಂಭಾಗ ಇರ್ತಕ್ಕಂಥದ್ದು ನೀವು ದೃಶ್ಯಗಳಲ್ಲಿ ನೋಡ್ತಿರಬಹುದು. ಈ ಸಹಕಾರಿ ಸಂಘದ ಮುಂಭಾಗದಲ್ಲಿ ಯೂರಿಯಾ ಸ್ಟಾಕ್ ಇರುವುದಿಲ್ಲ ಅಂತ ಬೋರ್ಡ್ ಅನ್ನ ಹಾಕಿದ್ದಾರೆ.
ಗೊಬ್ಬರ ಸಿಗದಕ್ಕೆ ಮಣ್ಣು ತಿಂದು ರೈತನ ಆಕ್ರೋಶ. ಕೊಪ್ಪಳದ ಬಸವೇಶ್ವರ ವೃತ್ತದ ಬಳಿ ಇರೋ ಹುಟ್ಟುವಳ್ಳಿ ಸಹಕಾರಿ ಸಂಘದ ಮುಂಭಾಗ ರೈತರು ಗೊಬ್ಬರಕ್ಕಾಗಿ ಕಾಯುತ್ತಿದ್ದಾರೆ. ಗೊಬ್ಬರ ಸಿಗದಿದ್ದಕ್ಕೆ ರೈತರು ಮಣ್ಣು ತಿಂದು ಆಕ್ರೋಶ ಹೊರಹಾಕಿದ್ದಾರೆ.
ಏ ಮಣ್ಣು ತಿನ್ಬೇಕಾ ನಾವು? ಮಣ್ಣು ತಿನ್ಬೇಕಾ ನಾವು? ಹಾ, ಮಣ್ಣು ತಿನ್ಬೇಕಾ ನಾವು? ಹಾ, ಮಣ್ಣು ತಿನ್ಬೇಕಾ ಬಡವ್ರ? ಹಾ, ಮಣ್ಣು ತಿನ್ಬೇಕಾ ಬಡವ್ರ? ಈಗ ಮಣ್ಣು ತಿನ್ಬೇಕಾ ನಾವು? ಈಗ ಏನೈತೆ? ಹಾ, ಇದು ತಿನ್ಬೇಕು ನಾವು ಹಿಂಗ ಅಕ್ಕ. ಹಾ.
ಕಲಬುರಗಿಯಲ್ಲಿ ಪರಿಸ್ಥಿತಿ ಭಿನ್ನವಾಗಿಲ್ಲ. ಗೊಬ್ಬರ ಮತ್ತು ಬಿತ್ತನೆ ಬೀಜಕ್ಕೆ ಕೃತಕ ಅಭಾವ ಸೃಷ್ಟಿಯಾಗಿದೆ. ದುಪ್ಪಟ್ಟು ಬೆಲೆ ವಸೂಲಿ ಮಾಡಲಾಗ್ತಿದೆ. ದುಪ್ಪಟ್ಟು ಬೆಲೆಗೆ ಮಾರಾಟ ಮಾಡುವ ವಿಡಿಯೋ ಟಿವಿ ನೈನ್ಗೆ ಲಭ್ಯವಾಗಿದೆ.
ರೇವತಿ ಹೆಂಗಣ?
ರೇವಂತ್ ಅಣ್ಣ.
ಹ್ಞೂ,
ಹನ್ನೆರಡು ನೂರ ಆಯ್ತು.
ಭಾಳ ತುಟ್ಟಿ ಐತಿ ಮಾಲಕ್.
ಏನು ಎಷ್ಟು?
ನನಗೆ ಒಂದು ಎರಡು ಪ್ಯಾಕೆಟ್ ಬೇಕು. ಹನ್ನೊಂದು ನೂರು ಮಾಡಿ ಹಚ್ಚಣ, ಎರಡು ತೊಗೋತೀನಿ ನಾನು.
ಏ
ಬಾಕ್ಸರ ಬಾಕ್ಸರ್
ಬೌನ್ಸರ.
ಒಂಬೈನೂರು ರೂಪಾಯಿ ಇರುವ ಹತ್ತಿ ಬೀಜದ ಪ್ಯಾಕೆಟ್ ಬೆಲೆ ಒಂದು ಸಾವಿರದ ಇನ್ನೂರು ರೂಪಾಯಿಗೆ ಮಾರ್ತಿದ್ದಾರೆ. ಇನ್ನೂರ ಐವತ್ತೆಂಟು ರೂಪಾಯಿ ಇರುವ ಯೂರಿಯಾ ನಾನೂರರಿಂದ ಐನೂರು ರೂಪಾಯಿಗೆ ಮಾರಾಟ ಮಾಡಲಾಗ್ತಿದೆ. ಒಂದು ಸಾವಿರದ ಇನ್ನೂರು ಬೆಲೆಯ ಡಿಎಪಿ ಗೊಬ್ಬರ ಸಾವಿರದ ಎಂಟುನೂರು ರೂಪಾಯಿಗೆ ಮಾರಾಟ ಮಾಡ್ತಿದ್ದು ರೈತರು ದುಪ್ಪಟ್ಟು ಬೆಲೆ ತೆರಬೇಕಾಗಿದೆ.
ಏಟ್ ಲಾಸ್ಟ್ ಹಚ್ಚ ಜನ ಹೇಳು, ಎರಡು ಪ್ಯಾಕೆಟ್ ಹೋಯ್ತೀನಿ.
ಏ ಅಷ್ಟೇ ಅಣ್ಣ, ಲಾಸ್ಟ್ ರೇಟ್ ನಿನಗೆ ಹೇಳಿದ್ ನಾನು.
ಅಣ್ಣ, ಅವ್ರು ಪಪ್ಪರ್ಲ್ಲ ಅವ ನೋಡ್ತಾನ ಲಾಸ್ಟ್ ಇಷ್ಟ ಆದ್ರೆ ಹೇಳ್ಬಿಡ್ತಾನ. ಅದಕ್ಕೆ ಕಡಿಮೆ ಯಾರ ಇದ್ರಂದ್ರೆ ಹೇಳು.
ನಿನಗೆ ಗೊತ್ತಿದಲ್ಲ.
ಒಂದು ಕೊಡೋಣ.
ಗದಗದಲ್ಲೂ ರಸಗೊಬ್ಬರ ಸಿಗದೆ ರೈತರು ಪರದಾಡ್ತಿದ್ದಾರೆ. ಮಳೆಯನ್ನೂ ಲೆಕ್ಕಿಸದೆ ಕ್ಯೂನಲ್ಲಿ ನಿಂತಿದ್ದಾರೆ. ಗದಗ ಜಿಲ್ಲೆ ನರಗುಂದ ಪಟ್ಟಣದಲ್ಲಿ ಬೆಳೆಗೆ ರಸಗೊಬ್ಬರ ಹಾಕದಿದ್ರೆ ಹಾನಿಯಾಗುವ ಸಾಧ್ಯತೆ ಇದ್ದು ಗೊಬ್ಬರ ಪೂರೈಕೆ ಮಾಡದ ಅಧಿಕಾರಿಗಳ ವಿರುದ್ಧ ಆಕ್ರೋಶ ಹೊರಹಾಕಿದ್ದಾರೆ.
ಈ ಗೊಬ್ಬರ ಸಮಸ್ಯೆ ಮಧ್ಯೆ Davangere ಯಲ್ಲಿ ಹೆಬ್ಬಾಳ್ ಸ್ವಾಮೀಜಿ ನ್ಯಾನೋ ಯೂರಿಯಾ ಬಳಸಿ ಮಾದರಿಯಾಗಿದ್ದಾರೆ. ಮೆಕ್ಕೆಜೋಳಕ್ಕೆ ನ್ಯಾನೋ ಯೂರಿಯಾ ಬಳಸಿದ್ದು ಮೆಕ್ಕೆಜೋಳ ಫಸಲು ಉತ್ತಮವಾಗಿ ಬಂದಿದೆ. ನ್ಯಾನೋ ಯೂರಿಯಾ ಬಳಸುವಂತೆ ರೈತರಿಗೆ ಸಲಹೆ ನೀಡಿದ್ದಾರೆ. Bureau report, T V nine.
ಇನ್ನು ಹೆಚ್ಚಿನ ದರಕ್ಕೆ ಗೊಬ್ಬರವನ್ನ ಮಾರಾಟ ಮಾಡ್ತಾ ಇದ್ದವರಿಗೆ ಬಿಸಿ ಮುಟ್ಟಿಸಲಾಗಿದೆ. ಕೊಪ್ಪಳ ಜಿಲ್ಲೆಯಲ್ಲಿ ಆರು ಆಗ್ರೋ ಕಂಪನಿಗಳ ಲೈಸೆನ್ಸ್ ರದ್ದಾಗಿದೆ. ಇದು ಟಿವಿ ನೈನ್ ವರದಿಯ ಬಿಗ್ ಇಂಪ್ಯಾಕ್ಟ್. ಕೊಪ್ಪಳ ನಗರದ ನಾಗರಾಜ್ ಟ್ರೇಡಿಂಗ್ ಕಂಪನಿ, ಹಾಗೆ ಕನಕಗಿರಿಯಲ್ಲಿರುವಂತಹ ಲಲಿತಾ ಟ್ರೇಡರ್ಸ್ ಕಂಪನಿ, ಸಿದ್ದಾಪುರದಲ್ಲಿರುವ ಸಪ್ತಗಿರಿ ಟ್ರೇಡರ್ಸ್, ಗಂಗಾವತಿಯ ಅದಿತಿ ಏಜೆನ್ಸಿಯ ಲೈಸೆನ್ಸ್ ರದ್ದಾಗಿದೆ. ಜುಲೈ ಇಪ್ಪತ್ತ ಎರಡನೇ ತಾರೀಕು ಟಿವಿ ನೈನ್ ವಿಸ್ತೃತವಾದಂತಹ ವರದಿ ಪ್ರಸಾರ ಮಾಡಿತ್ತು. ಇವರೆಲ್ಲರೂ ಯಾವ ರೀತಿಯಾಗಿ ಕಳ್ಳಾಟ ಆಡ್ತಾ ಇದ್ದಾರೆ, ಕೃತಕವಾಗಿ ಅಭಾವವನ್ನ ಹೇಗ್ ಸೃಷ್ಟಿ ಮಾಡ್ತಾರೆ ಅಂತ. ಖಾಸಗಿ ಕಂಪನಿಗಳ ಜೊತೆಗೆ ಕೃಷಿ ಅಧಿಕಾರಿಗಳ ಕಳ್ಳಾಟ ಹೇಗಿತ್ತು, ಕೃತಕ ಗೊಬ್ಬರ ಅಭಾವವನ್ನ ಸೃಷ್ಟಿಸಿ ಇವರು ಹೆಚ್ಚಿನ ದರಕ್ಕೆ ಮಾರಾಟವನ್ನ ಮಾಡ್ತಾ ಇದ್ರು. ಈ ಬಗ್ಗೆ ಟಿವಿ ನೈನ್ ವರದಿ ಮಾಡಿತ್ತು. ರೈತರ ಜೊತೆಗೆ ಕೃಷಿ ಅಧಿಕಾರಿಗಳು ಚೆಲ್ಲಾಟವಾಡ್ತಾ ಇರೋದ್ರ ಬಗ್ಗೆ ಟಿವಿ ನೈನ್ ವರದಿಯ ಬೆನ್ನಲ್ಲೇ ಇದೀಗ ಬಿಗ್ ಇಂಪ್ಯಾಕ್ಟ್ ಆಗಿದೆ. ಲೈಸೆನ್ಸ್ಗಳು ಕ್ಯಾನ್ಸಲ್ ಆಗಿದೆ. ಕೊಪ್ಪಳ ಜಿಲ್ಲೆಯಲ್ಲಿ ಆರು ಆಗ್ರೋ ಕಂಪನಿಗಳ ಲೈಸೆನ್ಸ್ ರದ್ದಾಗಿದೆ. ನಾಗರಾಜ್ ಟ್ರೇಡಿಂಗ್ ಕಂಪನಿ ಇದೆ ಅದರಲ್ಲಿ, ಹಾಗೆ ಲಲಿತಾ ಟ್ರೇಡಿಂಗ್ ಟ್ರೇಡರ್ಸ್ ಕಂಪನಿ ಇದೆ, ಸಪ್ತಗಿರಿ ಟ್ರೇಡರ್ಸ್ ಇದೆ, ಗಂಗಾವತಿಯ ಅದಿತಿ ಏಜೆನ್ಸಿಯ ಲೈಸೆನ್ಸ್ ರದ್ದಾಗಿದೆ. ಇವ್ರುಗಳು ಕೃತಕವಾಗಿ ಅಭಾವವನ್ನ ಸೃಷ್ಟಿ ಮಾಡಿ ಒನ್ ಟು ಡಬಲ್ ರೇಟ್ಗೆ ಗೊಬ್ಬರವನ್ನ ಮಾರಾಟ ಮಾಡ್ತಾ ಇದ್ರು.